ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, Bigg Boss ಅವರು ಅಪ್ಡೇಟ್ ಮಾಡಿರುವಂತಹ ಸೆಕೆಂಡ್ ಪ್ರೋಮೋ ನೋಡ್ತಿದ್ರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ನಗು ಬರ್ತಿದೆ. ಆ್ಯಕ್ಚುಲಿ ಗಿಲ್ಲಿನ ತುಂಬಾ ಮಿಸ್ ಮಾಡ್ಕೋತಿದ್ವಿ ಈ ವಾರ. ಟಾಸ್ಕ್ಗಳ ಮೇಲೆ ತುಂಬಾ ಕಾನ್ಸಂಟ್ರೇಟ್ ಮಾಡ್ತಿದ್ರಿಂದ ಟಾಸ್ಕು ಟಾಸ್ಕ್ ಎಪಿಸೋಡ್ಸ್ ಆಗಿರ್ಬೋದು ಅಥವಾ ಪ್ರೋಮೋಗಳಾಗಿರ್ಬೋದು, ಎಲ್ಲವೂ ಕೂಡ ಟಾಸ್ಕ್ ರಿಲೇಟೆಡೇ ಜಾಸ್ತಿ ಇರ್ತಿತ್ತು. ಬಟ್ ಗಿಲ್ಲಿ ಪ್ರೋಮೋಗಳು ತುಂಬಾ ಕಡಿಮೆ ಆಗೋಗಿತ್ತು ಈ ವಾರ. ಗಿಲ್ಲಿ ಕಾಮಿಡಿ ಕೂಡ ಕಡಿಮೆ ಆಗಿತ್ತು ಅಂತ ಹೇಳ್ಬೋದು. ಯಾರಾದರೂ ಲೈವ್ ವಿಡಿಯೋ ಕ್ಲಿಪ್ಸ್ನ ಶೂಟ್ ಮಾಡ್ಕೊಂಡು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದರೆ ಅದರಲ್ಲಿ ಮಾತ್ರ ನೋಡ್ಬೋದಾಗಿತ್ತು ನಾವು ಗಿಲ್ಲಿ ಕಾಮಿಡಿನ. ಬಟ್ ಇವಾಗ ಗಿಲ್ಲಿ ಪ್ರೋಮೋ ಅಂತೂ ಕಡೆಗೂ ಬಂದಿದೆ. ಸಾಕಷ್ಟು ಜನ ವೆಯ್ಟ್ ಮಾಡ್ತಿದ್ರಿ ಗಿಲ್ಲಿ ಪ್ರೋಮೋನ ನೋಡಬೇಕು ಅಂತ ಹೇಳಿ. ಕಡೆಗೂ ಆ ಪ್ರೋಮೋ ಬಂದಿದೆ. ಆ್ಯಂಡ್ ಬಿದ್ದು ಬಿದ್ದು ನಗ್ಬೇಕು ಆ ರೀತಿ ಕ್ವಾಟ್ಲೆ ಕೊಡ್ತಿದ್ದಾನೆ. ಆ್ಯಂಡ್ ರಜತ್ ಅವರಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ ಗಿಲ್ಲಿ ಕಾಮಿಡಿನ. ಚೈತ್ರ ಅವ್ರಿಗೆ ಯಾವ ರೀತಿ ಕಚ್ಕೊಂಡಿದ್ದಾನೆ ಅಂತಂದ್ರೆ ಒಂದು ರೀತಿ ಜಿಗಣೆ ಥರ ಹಿಡ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳ್ಬೋದು. ಸಖತ್ತಾಗಿ ಮಜಾ ಬರ್ತಿದೆ ಪ್ರೋಮೋನ ನೋಡ್ತಿದ್ರೆ. ಆ್ಯಂಡ್ ಪ್ರೋಮೋ ಸ್ಟಾರ್ಟಿಂಗಲ್ಲಿ ಹೇಳ್ತಿದ್ದಾನೆ, ಕೀ ಕೊಟ್ರೆ ಸಾಕು, ಕೀ ಕೊಟ್ರೆ ಸಾಕು, ಗಿಟಾರ್ ಅಂತ ಕಿರ್ಚ್ತಾಳೆ ಅಂತ ಹೇಳ್ತಿದ್ದಾನೆ. ಆ್ಯಕ್ಚುಲಿ ಚೈತ್ರ ಅವರು ಇರೋದೇ ಹಾಗೆ, ಯಾರಾದರೂ ಹೋಗ್ಬಿಟ್ಟು ಒಂಚೂರು ಏನಾದರೂ ಗಿಲ್ಲದ್ರೆ ಸಾಕು, ವಾ ದೇವ್ರೆ, ಅದು ಎಲ್ಲಿಂದ ಬರುತ್ತೋ ಯಮಂಗೆ ವಾಯ್ಸು. ನೋಡೋಕೆ ಇಷ್ಟು ಇಷ್ಟು ಸಣ್ಣಕ್ಕಿದ್ದಾಳೆ, ಆ ವಾಯ್ಸ್ ಮಾತ್ರ ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ. ಲೈಕ್ ತಲೆನೇ ನೋವು ಬಂದ್ಬಿಡ್ಬೇಕು ಗುರು, ಆ ರೀತಿ ಕಿರ್ಚ್ತಾಳೆ. ಮೊನ್ನೆ ಟಾಸ್ಕಲ್ಲಿ ನೋಡಿದಾಗ್ಲೂ ಆ ರೀತಿ ಬಾಯಿ ಬಡ್ಕೊಂಡು ಕಿರ್ಚ್ಕೊಂಡು ಅಶ್ವಿನಿ ಜೊತೆ ಎಲ್ಲ ಮೈಕೈ ಎಲ್ಲ ಪರ್ಚ್ಕೊಂಡು ಕಿರ್ಚಾಡ್ಕೊಂಡಿದ್ಲು. ಆ್ಯಂಡ್ ನೆನ್ನೆ ನೋಡಿದಂತಹ ಟಾಸ್ಕಲ್ಲೂ ಅದೇ ರಾಗ ಅದೇ ತಾಳ, ರಜತ್ ಅವ್ರ ಜೊತೆ ಕಿರ್ಚಾಟ ಇದೇ ಆಗೋಯ್ತು. ಅಲ್ಲ, ಚೈತ್ರ ಕುಂದಾಪುರ ಅವ್ರಿಗೆ ಯಾವಾಗ ಟಾಸ್ಕ್ ಸೋಲ್ತೀನಿ ಅನ್ನುವಂಥದ್ದು ಗೊತ್ತಾಗ್ಬಿಡುತ್ತೋ ಅವಾಗ ಅವ್ರು ಮಾಡೋದು ಒಂದೇ, ಕಿರ್ಚ್ಬೇಕು ಕಿರ್ಚ್ಬೇಕು ಕಿರ್ಚ್ಬೇಕು, ಕಿರ್ಚಿನೇ ನಾನೊಂದು ಕಂಟೆಂಟ್ ಕೊಡಬೇಕು ಅನ್ನೋ ರೀತಿ ಕಿರ್ಚ್ತಿರ್ತಾರೆ. ಆ್ಯಂಡ್ ಆ ಸೌಂಡ್ ಎಲ್ಲಿಂದ ಬರುತ್ತೆ ಅಂತ ನಂಗಂತೂ ಗೊತ್ತಿಲ್ಲ. ಆ್ಯಂಡ್ ವೀಕೆಂಡಲ್ಲಿ ಮಾತ್ರ ಆ ಸೌಂಡ್ ಕಂಪ್ಲೀಟಾಗಿ ಮ್ಯೂಟ್ ಆಗಿ ಹೋಗಿರುತ್ತೆ. ಆ್ಯಂಡ್ ಇನ್ನು ಗಿಲ್ಲಿ ಎಲ್ಲ ವಿಚಾರನೂ ಸೇರಿಸಿ ಚೆನ್ನಾಗಿ ರುಬ್ಬಾಗ್ತಿದ್ದಾನೆ ಅಂತ ಹೇಳ್ಬೋದು. ಹೋದ ಸೀಸನಲ್ಲೂ ಸಹ ನೀನೇನು ಮಾಡಿಲ್ಲ, ಈ ಸೀಸನಲ್ಲೂ ಸಹ ಏನು ಮಾಡಿಲ್ಲ, ಬರೀ ಮಾತಾಡ್ಕೊಂಡೇ ಕಾಲ ಕಳೆದ್ಬಿಟ್ಟೆ, ಒಂದು ಟಾಸ್ಕ್ನು ಸಹ ಗೆದ್ದಿಲ್ಲ ಅಂತ ರಜತ್ ಹೇಳ್ತಿದ್ದಾನೆ ಅಂತ ಗಿಲ್ಲಿ ಇಲ್ಲಿ ರಜತ್ ಮೇಲೆ ಚೈತ್ರ ಕುಂದಾಪುರ ಅವ್ರಿಗೆ ಹಾಕ್ಕೊಡ್ತಿದ್ದಾನೆ. ಆ್ಯಂಡ್ ಇದೇನು ಗಿಲ್ಲಿ ರಜತ್ ಇಲ್ಲದೇ ಇರೋ ಟೈಮಲ್ಲಿ ಮಾಡ್ತಿಲ್ಲ, ರಜತ್ ಅವ್ರ ಮುಂದೆ ಕೂತ್ಕೊಂಡೆ ರಜತ್ ಅವ್ರನ್ನ ಇಟ್ಕೊಂಡು ಚೈತ್ರ ಕುಂದಾಪುರ ಅವ್ರಿಗೆ ಟಾಂಗ್ ಕೊಡ್ತಿದ್ದಾನೆ. ಆ್ಯಂಡ್ ಚೈತ್ರ ಕುಂದಾಪುರ ಅವರು ಇದೆಲ್ಲವನ್ನು ಸಹ ರಜತೆ ಹೇಳ್ತಿದ್ದಾನೆ ಅಂತ ಅನ್ಕೊಂಡು ಬಾಯಿ ಮಾತಲ್ಲೇ ಬಂದಿದ್ದೀನಿ ಕಣೋ, ಬಾಯಿ ಮಾತಲ್ಲೇ ಇಲ್ಲಿವರೆಗೂ ಬಂದಿದ್ದೀನಿ, ಬಾಯಿ ಮಾತಲ್ಲೇ ಗೆದ್ದು ತೋರಿಸ್ತೀನಿ, ಅವನ ರೀತಿ ಏನೇನೋ ಮಾತಾಡಲ್ಲ ನಾನು ಅಂತ ಹೇಳಿ ಚೈತ್ರ ಕುಂದಾಪುರ ಅವರು ಇಲ್ಲಿ ಗಿಲ್ಲಿಗೆ ಟಾಂಗ್ ಕೊಡ್ತಾ ಇಲ್ಲ, ಬದಲಾಗಿ ರಜತ್ ಅವ್ರಿಗೆ ಟಾಂಗ್ ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಹೋದ್ ಸೀಸನಲ್ಲೂ ಕೂಡ ಏಳು ಬಾರಿ ಕಳಪೆ ಕೊಟ್ಟಿದ್ದಾರಂತೆ, ಹಿಂಗೆ ಮಾತಾಡಿ ಮಾತಾಡಿನೇ ಏಳು ಬಾರಿ ಕಳಪೆಗೆ ಹೋಗಿರೋದು ಅಂತ ಹೇಳಿ ಗಿಲ್ಲಿ ಚೈತ್ರ ಅವ್ರಿಗೆ ಹೇಳ್ತಾನೆ. ಆ್ಯಂಡ್ ಚೈತ್ರ ಅವರು ಏಳು ಬಾರಿ ಕಳಪೆಗೆ ಹೋಗ್ಬಿಟ್ಟಿದ್ದೀನಿ ಅಂತಂದರೆ ಬಾ ಇವಾಗಲೇ ಪ್ರೂವ್ ಮಾಡ್ತೀನಿ ನೋಡೋಣ, ಅವನು ಪ್ರೂವ್ ಮಾಡಿಬಿಡ್ಲಿ ಅಂತ ಹೇಳಿ ಸವಾಲಾಗ್ತಿದ್ದಾರೆ. ಇಲ್ಲಿ ಗಿಲ್ಲಿ ಚೈತ್ರ ಅವ್ರನ್ನೇನೋ ರೇಗಿಸ್ತಿದ್ದಾನೆ, ಅವನ ಒಂದು ಟೈಮ್ ಪಾಸ್ಗಾಗಿರ್ಬೋದು, ಅವ್ನು ಕೊಡುವಂತಹ ಕಂಟೆಂಟ್ಗಾಗಿರ್ಬೋದು, ಅವ್ನು ಮಾಡುವಂತಹ ತರಲೆ ಕೆಲಸಗಳಿಗಾಗಿರ್ಬೋದು. ಸೊ ಅದರಿಂದ ಅವನು ಚೈತ್ರ ಕುಂದಾಪುರ ಅವ್ರನ್ನ ರೇಗಿಸ್ತಿದ್ದಾನೆ. ಬಟ್ ಚೈತ್ರ ಕುಂದಾಪುರ ಅವರ ಕಾನ್ಸಂಟ್ರೇಷನ್ ಎಲ್ಲನೂ ಕೂಡ ಅಲ್ಲಿ ಗಿಲ್ಲಿ ಮೇಲ್ಗಿಂತ ಜಾಸ್ತಿ ರಜತ್ ಅವ್ರ ಮೇಲೇ ಎದ್ದು ಕಾಣಿಸ್ತಿದೆ. ರಜತ್ ಥರ ನಾನು ಮಾತಾಡಲ್ಲ, ರಜತ್ ಥರ ಇಲ್ಲ ಅಂತ ಹೇಳಿ ರಜತ್ ಮೇಲೇ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ತಿದ್ದಾರೆ. ಇಲ್ಲಿ ಗಿಲ್ಲಿ ರೇಗಿಸ್ತಿದ್ದಾನೆ ಅಂತ ಹೇಳಿ ಗಿಲ್ಲಿ ಮೇಲೆ ಕಾನ್ಸಂಟ್ರೇಷನನ್ನು ಇಟ್ಕೊಂಡಿಲ್ಲ ಅವರು.
ಮತ್ತು ಇನ್ನೊಂದು ಸಖತ್ತಾಗಿರೋ ಪಾಯಿಂಟ್ ಹೇಳ್ದ ಗುರು, ಲೈಕ್ ಶುಕ್ ಶುಕ್ರವಾರನೂ ಹುಷಾರ್ ತಪ್ತಿ ಅಂತೆಲ್ಲ ಯಾಕೆ ಅಂತ ಕೇಳ್ತಿದ್ದಾನೆ. ಆ್ಯಂಡ್ ಈ ಸರಿ ಹುಷಾರ್ ತಪ್ಪೋದಕ್ಕೆ ಬಂದಿಲ್ಲ, ನಾನು ಹುಷಾರ್ ತಪ್ಪಿಸೋದಕ್ಕೆ ಬಂದಿದ್ದೀನಿ ಅಂತ ಚೈತ್ರ ಅವ್ರು ಹೇಳ್ತಿದ್ದಾರೆ. ಎಸ್, ಅಫ್ಕೋರ್ಸ್ ನಾವು ಲಾಸ್ಟ್ ಸೀಸನಲ್ಲಿ ನೋಡಿದ್ದೀವಿ ಚೈತ್ರ ಕುಂದಾಪುರ ಅವರು ಸೀಸನ್ ಪೂರ್ತಿ ಲೈಕ್ ವಾರದಲ್ಲೆಲ್ಲ ಹೇಗಿರ್ತಿದ್ರು ಆ್ಯಂಡ್ ವೀಕೆಂಡ್ ಎಪಿಸೋಡಲ್ಲಿ ಹೇಗಿರ್ತಿದ್ರು ಅನ್ನೋದನ್ನು ನಾವು ನೋಡಿದ್ದೀವಿ. ವೀಕೆಂಡ್ ಎಪಿಸೋಡಲ್ಲೆಲ್ಲ ಫುಲ್ ಕಂಪ್ಲೀಟ್ ಚೇಂಜ್ ಆಗಿ ಮಿಂಚಿಂಗು ಲೈಕ್ ಮೇಕಪ್ ಮಾಡ್ಕೊಳ್ಳೋದು ಎಲ್ಲ ಮಾಡ್ಕೊಂಡಿದ್ರೆ week end sorry sorry week days ಎಪಿಸೋಡ್ಸಲ್ಲಿ complete ಒಂಥರ ಮೇಕ್ ಓವರ್ ಚೈತ್ರ ಅನ್ನೋ ರೀತಿ ಲಿಪ್ಸ್ಟಿಕ್ ಹಾಕೊಳೋದೇನು, ಮೇಕಪ್ ಮಾಡ್ಕೊಳ್ಳೋದೇನು, ಒಂದು ರೀತಿ ನಾರ್ಮಲಾಗಿ ಹೇಗಿರಬೇಕು ಆ ರೀತಿ ಇರ್ತಿದ್ರು. ಬಟ್ ವೀಕೆಂಡ್ ಎಪಿಸೋಡ್ ಬಂತು ಅಂತಂದರೆ ನಂಗೆ ಅದು ಸರಿಯಿಲ್ಲ, ಇದು ಸರಿಯಿಲ್ಲ, ಅದು ಹುಷಾರಿಲ್ಲ, ಇದು ನೋವ್ತಿದೆ, ಅದು ನೋವ್ತಿದೆ ಅಂತ ಅಂದ್ಕೊಂಡೇ ಕಾಲ ಹಾಕ್ಬಿಡ್ತಿದ್ರು ವೀಕೆಂಡ್ ಎಪಿಸೋಡಲ್ಲಿ. ಪ್ರತಿ ವಾರ ಕೂಡ ಯಮಂದ್ ಇದೇ ನಾಟಕ ಇರೋದು ಬಿಗ್ ಬಾಸಲ್ಲಿ ಲಾಸ್ಟ್ ಸೀಸನು. ಸೊ ಆ ಒಂದು ಪಾಯಿಂಟನ್ನು ಇಟ್ಕೊಂಡು ಕೂಡ ಗಿಲ್ಲಿ ರೇಗಿಸ್ತಿದ್ದಾನೆ. ಬಟ್ ಈ ಸತಿ ನಾನು ಆ ರೀತಿ ಆಡೋದಿಲ್ಲ, ಬೇರೆಯವ್ರಿಗೆ ಹುಷಾರು ತಪ್ಪಿಸ್ತೀನಿ ಅಂತ ಹೇಳಿ ಚೈತ್ರ ಕುಂದಾಪುರ ಅವರು ಸವಾಲನ್ನು ಹಾಕ್ತಿದ್ದಾರೆ. ಆ್ಯಂಡ್ ಗಿಲ್ಲಿ ಅವರು ನಾಕಂಡ ಧ್ರುವಂತ ಅಂತ ಬುಕ್ ಬರಿತೀನಿ ಅಂತ ಹೇಳಿದಿದ್ದು ತುಂಬಾ ಫೇಮಸ್ ಆಗಿತ್ತು ಆ ಒಂದು ಡೈಲಾಗು. ಸೊ ನಾಕಂಡ ಚೈತ್ರ ಅಂತ ಹೇಳಿ ಒಂದು ಬುಕ್ಕನ್ನು ಬರೀಲ್ಲ ಅಂತ ಹೇಳಿ ಚೈತ್ರ ಅವ್ರ ಹತ್ರ ಪರ್ಮಿಷನ್ ಬೇರೆ ಕೇಳ್ತಿದ್ದಾರೆ. ಅಕಸ್ಮಾತ್ ಈ ಒಂದು ಟಾಪಿಕ್ ಏನಾದರೂ ವೀಕೆಂಡಲ್ಲಿ ಬಂತು ಅಂತಂದರೆ ನೋಡೋದಕ್ಕೆ ತುಂಬಾ ಮಜಾ ಕೊಡುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಗಿಲ್ಲಿ ಸ್ಪಾಂಟೇನಿಟಿ ಆ ರೀತಿ ಇರುತ್ತೆ. ಸುದೀಪ್ ಅವ್ರು ಏನಾದರೂ ಒಂದು ಪರ್ಮಿಷನ್ ಕೊಟ್ಬಿಟ್ಟು ನಾಕಂಡ ಚೈತ್ರ ಅನ್ನೋದ್ರ ಬಗ್ಗೆ ಬುಕ್ ಬರೆಯಪ್ಪ ಅಂತ ಹೇಳಿ ಸ್ಪಾಂಟೇನಿಯಸ್ ಆಗಿ ಏನಾದರೂ ಹೇಳು ಅಂತ ಬಿಟ್ರು ಅಂತಂದರೆ ಲೈಕ್ ತಿಂದಾಕ್ಬಿಡ್ತಾನೆ ಆ ಒಂದು ಎಪಿಸೋಡಲ್ಲಿ ಅಂತ ಹೇಳ್ಬೋದು. ಆ್ಯಂಡ್ ಆ ಎಪಿಸೋಡ್ನ ಪ್ರೋಮೋ ಅದೇ ಆದರೂ ಆಗ್ಬೋದು, ಹೇಳಲಿಕ್ಕಾಗೋದಿಲ್ಲ. ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಮಿಡಿ ಮಾಡ್ತಾನೆ ಗಿಲ್ಲಿ ಅಂತೂ. ಆ್ಯಂಡ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ ಮೇಲೆ ಖಂಡಿತವಾಗ್ಲೂ ಅವನಿಗೆ ಒಳ್ಳೆ ಭವಿಷ್ಯ ಅನ್ನೋದು ಇದ್ದೇ ಇರುತ್ತೆ. ಆ್ಯಂಡ್ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಎಷ್ಟು ಎಂಜಾಯ್ ಮಾಡ್ತಿದ್ದಾನೆ ಅಂತಂದರೆ ಲೈಕ್ ನನಗೆ ಇದ್ರಲ್ಲಿ ಒಂಥರ ಮಜಾ ಸಿಗ್ತಿದೆ. ಚೈತ್ರ ಕುಂದಾಪುರ ಅವ್ರನ್ನ ರೇಗ್ಸೋದ್ರಲ್ಲಿ ಒಂದು ರೀತಿ ಮಜಾ ಸಿಗ್ತಿದೆ ನನಗೆ ಅಂತ ಹೇಳಿ ರಜತ್ ಅವ್ರ ಹತ್ರ ಹೇಳ್ಕೊಂಡು ನಗಾಡ್ತಿದ್ದಾನೆ. ಆ್ಯಂಡ್ ರಜತ್ ಅಂತೂ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ ಗಿಲ್ಲಿ ಕಾಮಿಡಿನ. ಬಿಗ್ ಬಾಸ್ ಮನೆಯಲ್ಲಿ ಯಾವ ಕಂಟೆಸ್ಟೆಂಟ್ ಎಂಜಾಯ್ ಮಾಡ್ತಿದ್ದಾರೋ ಇಲ್ಲೋ, ಬಟ್ ರಜತ್ ಅಂತೂ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ. ಆ್ಯಂಡ್ ಗಿಲ್ಲಿ ಎಷ್ಟು ಸತಿ ನಾಮಿನೇಟ್ ಮಾಡಿದ್ರು ಅಷ್ಟೇ, ಗಿಲ್ಲಿ ಎಷ್ಟು ಸತಿ ಲೈಕ್ ಮೊನ್ನೆ ಒಂದು ಆ್ಯಕ್ಟಿವಿಟಿನಲ್ಲಿ ವೀಕೆಂಡ್ ಎಪಿಸೋಡಲ್ಲಿ ಕಪ್ಪು ಬಣ್ಣ ಹಾಕೋದಿರುತ್ತಲ್ಲ, ಪಾಪದ ಕೊಡ ತುಂಬಿದೆ ಅಂತ ಹೇಳಿ, ಅದರಲ್ಲೂ ಸಹ ಗಿಲ್ಲಿ ರಜತನ್ನೇ ಸೆಲೆಕ್ಟ್ ಮಾಡಿರ್ತಾನೆ. ನಾಮಿನೇಟ್ ಮಾಡೋದ್ರಲ್ಲಾಗಿರ್ಬೋದು, ಈ ಥರ ಆ್ಯಕ್ಟಿವಿಟೀಸಲ್ಲಾಗಿರ್ಬೋದು, ಗಿಲ್ಲಿ ರಜತ್ನ ಸೆಲೆಕ್ಟ್ ಮಾಡಿದ್ರು ಕೂಡ ರಜತ್ಗೆ ಗಿಲ್ಲಿನ ಬಿಟ್ಟು ಹೋಗೋದಕ್ಕೆ ಇಷ್ಟ ಆಗ್ತಿಲ್ಲ. ಯಾಕೆ ಅಂತಂದರೆ ಗಿಲ್ಲಿ ಆ ರೀತಿ ಕಾಮಿಡಿ ಮಾಡ್ತಿದ್ದಾನೆ. ಆ್ಯಂಡ್ ಮನೆಯಲ್ಲಿ ಅಷ್ಟು ಲೈವ್ಲಿ ಆಗಿದ್ದಾನೆ ಕಂಟೆಸ್ಟೆಂಟ್ ಗಿಲ್ಲಿ. ಕಂಟೆಸ್ಟೆಂಟ್ ಗಿಲ್ಲಿ ಅಂತ ನೋಡಿದಾಗ ಅವನ ಥರ ಯಾರೂ ಇಲ್ಲ ಅಂತ ಹೇಳ್ಬೋದು. ಮನೆಯಲ್ಲಿ ಒಂಥರ ಕಂಟೆಂಟ್ ಕೊಡೋರಾಗಿರ್ಬೋದು, ಮನೇನ ಅಷ್ಟು ಲೈವ್ಲಿಯಾಗಿ ಇಟ್ಕೊಳ್ಳುವಂತಹ ಕಂಟೆಸ್ಟೆಂಟ್ಗಳಾಗಿರ್ಬೋದು, ಯಾರು ಕೂಡ ಮನೆಯಲ್ಲಿ ಇಲ್ಲ. ಸೊ ರಜತ್ ಅವನ ಒಂದು ಕಂಪ್ಯಾನಿಯನ್ನು ತುಂಬಾ ಎಂಜಾಯ್ ಮಾಡಿಕೊಂಡು ಅವನ ಜೊತೆ ಇದ್ದಾರೆ. ಆ್ಯಂಡ್ ಚೈತ್ರ ಕುಂದಾಪುರ ಅವ್ರನ್ನ ಸಿಕ್ಕಾಪಟ್ಟೆ ಲೈಕ್ ಈ ಒಂದು ಸೀಸನನ್ನು ಮಾತ್ರ ಇಟ್ಕೊಂಡು ರೇಗಿಸ್ತಿಲ್ಲ, ಹಳೆಯ ಸೀಸನ್ದು ಕಥೆನ ಹಳೆಯ ಸೀಸನ್ ಕತೆಗಳನ್ನ ಎಲ್ಲವನ್ನು ಸಹ ಇಟ್ಕೊಂಡು ಗಿಲ್ಲಿ ಚೈತ್ರ ಕುಂದಾಪುರ ಅವ್ರನ್ನ ರೇಗಿಸ್ತಿದ್ದಾನೆ. ನೋಡೋದಕ್ಕೆ ತುಂಬಾ ಮಜಾ ಬರ್ತಿದೆ. ಬಟ್ ನೋಡಬೇಕು ಎಲ್ಲಿವರೆಗೂ ಹೋಗಿ ಮುಟ್ಟುತ್ತೆ ಇದು ಅಂತ ಹೇಳಿ. ಸೀರಿಯಸ್ ಸೀರಿಯಸ್ ಕಾನ್ವರ್ಸೇಷನ್ ಆಗಿ ಎಂಡ್ ಆಗುತ್ತಾ ಅಥವಾ ಇದೇ ರೀತಿ ಫನ್ನಾಗಿ ಎಂಡ್ ಆಗುತ್ತಾ ಅಂತ ನೋಡಬೇಕು. ಯಾಕಂದರೆ ಚೈತ್ರ ಅವರು ನೋಡೋಷ್ಟು ನೋಡ್ತಾರೆ, ನೋಡಿದ್ಮೇಲೆ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ತುಂಬಾ ಟ್ರಿಗರ್ ಆಗ್ತಾರೆ. ಆ್ಯಂಡ್ ಆ ಅಮ್ಮ ಕಿರ್ಚೋದನ್ನು ನಿಜವಾಗ್ಲೂ ಕೇಳೋಕ್ಕಾಗೋದಿಲ್ಲ. ಸೊ ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ಅಂತ ಹೇಳಿ. ನಿಮ್ಮ ಪ್ರಕಾರ ಈ ಒಂದು ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.